ಇವತ್ತಿನ ಅಡುಗೆಯಲ್ಲಿ ಹಲಸಿನಕಾಯಿ ಹಾಗೆ ಹಲಸಿನ ಹಣ್ಣು ಉಪಯೋಗಿಸಿ ಮಾಡಿರುವಂತಹ ಒಂದಷ್ಟು ಮಂಗಳೂರು ಕಡೆಯ ಅಡುಗೆಯನ್ನು ನೋಡೋಣ. ಇವತ್ತಿನ ದಿನ ನಮ್ಮ ಮನೆಯಲ್ಲಿ ಬೆಳಗ್ಗೆಯಿಂದ ಮಧ್ಯಾಹ್ನದ ಊಟ ಎಲ್ಲವೂ ಹಲಸಿನಕಾಯಿ ಮಯ. ಹಲಸಿನಕಾಯಿಯಿಂದ ನಾನು ಏನೇನು ಅಡುಗೆಗಳನ್ನು ಇವತ್ತು ಮಾಡಿದೆ ಎಲ್ಲವನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮೊದಲು ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ ಉಷಾ ವಿ ಭಟ್. ಬೆಳಗಿನ ತಿಂಡಿಗೆ ಹಲಸಿನಕಾಯಿ ಸೊಳೆ ದೋಸೆ ಮಾಡಿದೆ. ಒಂದಷ್ಟು ಹಲಸಿನಕಾಯಿ ಸೊಳೆಗಳನ್ನು ಚೆನ್ನಾಗಿ ಬಿಡಿಸ್ಕೊಂಡು ನೆನೆಸಿರುವಂತಹ ಅಕ್ಕಿ ಜೊತೆ ನುಣ್ಣಗೆ ರುಬ್ಕೊಂಡು ಪಾತ್ರೆಗೆ ಹಾಕ್ಕೊಳ್ಬೇಕು. ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಕಾದ ತವ ಮೇಲೆ ಎಲ್ಲ ದೋಸೆನ ನಾವು ಹೇಗೆ ಮಾಡ್ತೀವೋ ಅದೇ ಥರ ಹಿಟ್ಟು ಹಾಕಿ ದೋಸೆ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ತೆಗಿಬೇಕು. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಚೆನ್ನಾಗಿ ಬೆಂದು ತುಂಬಾ ರುಚಿಯಾಗಿರುತ್ತೆ. ಈ ದೋಸೆನ ನಾವು ಕಾಯಿಸೊಳೆ ದೋಸೆ ಅಂತ ಕರಿತೀವಿ. ಕಾಯಿಸೊಳೆ ದೋಸೆ ಜೊತೆ ನನಗಂತೂ ತುಪ್ಪ, ಜೇನು, ಜೋನಿ ಬೆಲ್ಲ, ಉಪ್ಪಿನಕಾಯಿ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಮಧ್ಯಾಹ್ನದ ಅಡುಗೆಗೆ ನಾನಿಲ್ಲಿ ಹಲಸಿನಕಾಯಿ ಸೊಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಹಲಸಿನಕಾಯಿ ಸೊಳೆ ಜೊತೆ ಒಂದು ಅರ್ಧ ಮಾವಿನಕಾಯಿ ಕೂಡ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಕಟ್ ಮಾಡಿದ ಮಾವಿನಕಾಯಿ ಮತ್ತು ಹಲಸಿನಕಾಯಿ ಸೊಳೆಗೆ ನೀರು ಸೇರಿಸಿ ಒಂದು ಅರ್ಧ ಬೇಯಿಸ್ಕೊಂಡ ನಂತರ ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೆ ಸ್ವಲ್ಪವೇ ಸ್ವಲ್ಪ ಹುಣಸೆಹಣ್ಣು ಹಾಕಿ ಬೇಯಿಸ್ಕೊಳ್ಬೇಕು. ಒಂದು ಸ್ವಲ್ಪ ತೆಂಗಿನೆಣ್ಣೆಯಲ್ಲಿ ಉದ್ದಿನಬೇಳೆ, ಕೊತ್ತಂಬರಿ ಬೀಜ, ಜೀರಿಗೆ, ಮೆಂತ್ಯಕಾಳು, ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಹುರ್ಕೊಳ್ಬೇಕು. ನಂತರ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು, ಇಂಗು, ಚಿಟಿಕೆ ಅರಿಶಿನ ಸೇರಿಸಿ ಹುರ್ಕೊಂಡ ನಂತರ ಹಸಿ ಕಾಯಿ ತುರಿ ಜೊತೆ ಸೇರಿಸಿ ರುಬ್ಕೊಳ್ಬೇಕು. ರುಬ್ಬಿದ ಮಿಶ್ರಣವನ್ನು ಬೆಂದಿರುವಂತಹ ತರಕಾರಿಗೆ ಸೇರಿಸಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ನೀರು ಸೇರಿಸ್ಕೊಳ್ಳೋದು ಬೇಡ, ತುಂಬ ತೆಳ್ಳಗಿದ್ರೆ ಸಾಂಬಾರಷ್ಟು ಚೆನ್ನಾಗಿ ಬರಲ್ಲ. ಈ ಹಂತದಲ್ಲಿ ನಿಮಗೆ ಬೇಕಿದ್ದರೆ ಸಿಹಿಗೆ ಒಂದು ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕ್ಕೊಳ್ಬೋದು, ನಾನು ಹಾಕ್ಕೊಂಡಿಲ್ಲ. ಕೊನೆಯಲ್ಲಿ ಸಾಸಿವೆ, ಒಣಮೆಣಸಿನ್ಕಾಯಿ, ಕರಿಬೇವಿನ ಒಗ್ಗರಣೆ ಕೊಟ್ಟರೆ ರುಚಿಯಾಗಿರುವಂತಹ ಸಾಂಬಾರು ರೆಡಿ ಆಯಿತು. ಹಲಸಿನ ಹಣ್ಣಿಂದ ಒಂದು ಸಿಹಿ ಮಾಡೋಣ ಅಂತ ಹೇಳಿ ಹಲಸಿನ ಹಣ್ಣನ್ನು ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣಗೆ ಚಾಪ್ ಮಾಡಿದ ಹಲಸಿನ ಹಣ್ಣನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನೀರು ಸೇರಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಲಸಿನ ಹಣ್ಣು ಬೆಂದ ನಂತರ ಇದಕ್ಕೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಸೇರಿಸ್ಕೊಳ್ಬೇಕು. ಕೆಲವೊಂದು ಹಲಸಿನ ಹಣ್ಣು ಬೆಂದಾಗ ಹುಳಿ ಇರುತ್ತೆ, ಇನ್ನು ಕೆಲವು ಹಲಸಿನ ಹಣ್ಣು ಬೆಂದಾಗ ಹುಳಿ ಇಲ್ಲದೆ ಸಿಹಿ ಜಾಸ್ತಿ ಇರುತ್ತೆ. ನೋಡಿಕೊಂಡು ಸಿಹಿಗನುಸಾರವಾಗಿ ಬೆಲ್ಲವನ್ನು ಹಾಕ್ಕೊಳ್ಬೇಕು. ನಾನಿವತ್ತು ತೆಂಗಿನಕಾಯಿ ಹಾಲು ರೆಡಿ ಮಾಡ್ಕೊಳ್ಳೋದಕ್ಕೆ ಹಸಿ ತೆಂಗಿನಕಾಯಿ ಇಲ್ಲದೆ ಇರೋದ್ರಿಂದ ರೆಡಿಮೇಡ್ ತೆಂಗಿನಕಾಯಿ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ಹಾಲು ಹಾಕಿದ ಮೇಲೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಪಾತ್ರೆಗೆ ಸ್ವಲ್ಪ ತುಪ್ಪ ಹಾಕಿ ಕಟ್ ಮಾಡಿದ ಗೋಡಂಬಿ ಹಾಗೆ ಬಾದಾಮಿನ ಚೆನ್ನಾಗಿ ಹುರ್ಕೊಳ್ಬೇಕು. ಅದಕ್ಕೆ ಒಣ ಕೊಬ್ಬರಿ ತುಂಡುಗಳನ್ನು ಕೂಡ ಹಾಕಿ ಹುರಿದಿಟ್ಕೊಳ್ಳಿ. ಇವಾಗ ಪಾಯಸ ಚೆನ್ನಾಗಿ ಕುದಿದಿತ್ತು, ಅದಕ್ಕೆ ನಾನು ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಹುರಿದ ಡ್ರೈ ಫ್ರೂಟ್ಸು ಮತ್ತು ಒಣ ಕೊಬ್ಬರಿ ತುಂಡುಗಳನ್ನು ಸೇರಿಸಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಾಯಸ ಕೂಡ ರೆಡಿ ಆಯಿತು. ಹಾಗೆ ಇನ್ನೊಂದು ಸ್ವಲ್ಪ ಹಲಸಿನ ಹಣ್ಣಿದೆ, ಅದರಿಂದ ಮುಳುಕ ಅಥವಾ ಸುಟ್ಟವು ಮಾಡೋಣ ಅಂತ ಹೇಳಿ ಒಂದು ಮಿಕ್ಸರ್ ಜಾರ್ಗೆ ಒಂದು ಸ್ವಲ್ಪ ನೆನೆಸಿರುವಂತಹ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಹಲಸಿನ ಹಣ್ಣು ಸೊಳೆಯನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಗ್ರೈಂಡ್ ಮಾಡಿದ ಮಿಶ್ರಣವನ್ನು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಕಟ್ ಮಾಡಿದ ಒಣಕೊಬ್ಬರಿ ಚೂರುಗಳು, ಹಾಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟನ್ನು ಕೈಯಿಂದ ಎಣ್ಣೆಗೆ ಬಿಡುವಷ್ಟು ಹದಕ್ಕೆ ಮಿಶ್ರಣ ಮಾಡಿಕೊಂಡ್ರೆ ಸಾಕು. ಕಾದ ಎಣ್ಣೆಯಲ್ಲಿ ಈ ರೀತಿ ಬಿಟ್ಕೊಂಡು ಚೆನ್ನಾಗಿ ಕರಿಬೇಕು. ಸಣ್ಣ ಉರಿಯಲ್ಲಿ ಕರೆದ್ರೆ ತುಂಬ ಒಳ್ಳೆಯದು, ಯಾಕಂದರೆ ಒಂದೇ ಸಲ ಸೀದು ಹೋಗೋ ಬದಲು ಸಣ್ಣ ಉರಿಯಲ್ಲಿದ್ದರೆ ಸುಟ್ಟವು ಒಳಗಡೆ ಕೂಡ ನೀಟಾಗಿ ಬೇಯುತ್ತೆ. ನಾನು ಮಾಡಿರುವಂತಹ ಅಷ್ಟು ಅಡುಗೆಯೂ ಕೂಡ ದಕ್ಷಿಣ ಕನ್ನಡ ಮಂಗಳೂರು ಸ್ಟೈಲ್ ಅಡುಗೆಗಳು. ನೋಡಿ, ಈ ರೀತಿ ಹೊಂಬಣ್ಣಕ್ಕೆ ಬಂದ ಮೇಲೆ ಎಣ್ಣೆಯಿಂದ ತೆಗೆದುಕೊಳ್ಬೇಕು. ಇವತ್ತಿನ ಊಟ ಹಾಗೆ ಬ್ರೇಕ್ಫಾಸ್ಟು ಎಲ್ಲವೂ ಕೂಡ ಹಲಸಿನ ಹಣ್ಣು ಹಾಗೆ ಹಲಸಿನಕಾಯಿಯಿಂದ ಮಾಡಿರುವಂತಹ ಅಡುಗೆಗಳು. ಹಲಸಿನಕಾಯಿ ಸೊಳೆ ದೋಸೆ, ಹಲಸಿನ ಹಣ್ಣಿನ ಸುಟ್ಟವು, ಪಾಯಸ, ಹಲಸಿನಕಾಯಿ ಸಾಂಬಾರು, ಉಪ್ಪು ಹಾಕಿ ಬೇಯಿಸಿರುವಂತಹ ಹಲಸಿನಕಾಯಿ ಬೇಳೆ, ಹಾಗೆ ಹಲಸಿನಕಾಯಿ ಸೊಳೆ ಸೋಂಟೆ. ಹಲಸಿನಕಾಯಿ ಸೊಳೆ ಸೋಂಟೆ ವಿಡಿಯೋನ ನಾನು ಈ ಮೊದಲೇ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತಿನ ಈ ಮೆನು ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯವನ್ನು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ.